ಬನ್ನಿ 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 ಬನ್ನಿ, ನಾನು ವೀಡಿಯೋ ಮಾಡ್ತಾ ಇರೋದು ಬಾ. ಆಯ್ತಾ, ರೆಡಿನಾ? ಹಾಗೂ ಹಾಗೂ ಪಿನ್ ರೆಡಿ ಮಾಡಿ ಇಟ್ಕೊಂಡೆ. ಪಿನ್ ರೆಡಿ ಆಯಿತು ಅಂತಂದರೆ ಬೇಗ ಸ್ಯಾರಿ ಹಾಕ್ಕೋಬೋದಲ್ವಾ, ಹಾಗಾಗಿ ನಾಲ್ಕು.
ಫ್ಯಾನ್ ಹಾಕಿದ್ರೆ ಕೇಳಿಸಲ್ಲ ಅತ್ತೆ.
ಕುರಿ ಕುರಿ. ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವು ಹೊರಡ್ತಾ ಇರೋದು ಇವತ್ತು ಮದುವೆಗೆ. ಎಲ್ಲಿಗೆ ರೆಡಿಯಾಗಿದ್ದೀವಿ ಅಂದ್ಕೊಂಡ್ರೆ, ನಾನು ಅದಕ್ಕೆ ಇವತ್ತು ಕೋಲಾರದಲ್ಲಿ ಒಂದು ಮದುವೆ ಇತ್ತು, ರಿಲೇಟಿವ್ ಮದುವೆ. ಹಾಗಾಗಿ ಮದುವೆಗೆ ಹೊರಡಬೇಕಾಗಿತ್ತು. ಇನ್ನು ಕಾರಲ್ಲೆಲ್ಲ ನಾವೇ ಹೋಗೋದು ಬೇಡ, ಎಲ್ಲರೂ ಒಟ್ಟಿಗೆ ಬಸ್ ಮಾಡಿದರು ಊರಲ್ಲಿ. ಹಾಗಾಗಿ ಬಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಇಬ್ಬರು ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆದ್ವಿ. ಕೋಲಾರ ನಮ್ಮೂರಿಂದ ಕೋಲಾರಕ್ಕೆ 120 ಕಿಲೋಮೀಟ್ರ್ ಆಗುತ್ತೆ, ತುಂಬ ದೂರ ಇದೆ. ಹಾಗಾಗಿ ಸ್ವಲ್ಪ ಬೇಗನೆ ಹೋದರೆ ನೈಟ್ ಬೇಗ ಮನೆಗೆ ಬರ್ಬೋದು ಅಂದ್ಕೊಂಡು ಹೊರಟ್ವಿ. ಅಂದರೆ ಬೆಳಗ್ಗೆ ಹೋಗೋದಕ್ಕಾಗಲ್ಲ, ಇವಾಗೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ತಾಳಿ ಕಟ್ಟೋದು ಆಗೋಗ್ಬಿಟ್ಟಿದೆಯಲ್ವ, 3 ಗಂಟೆ 4 ಗಂಟೆ ರಾತ್ರಿಲೆಲ್ಲ ಇವಾಗ ಮುಹೂರ್ತ ಇಟ್ಕೊಂಡ್ಬಿಡ್ತಾರಲ್ಲ. ಇನ್ನು ಬೆಳಗಿನ ಜಾವನೂ ಹೋಗೋದಕ್ಕಾಗಲ್ಲ, ನೈಟ್ ಅಂತೂ ಅಷ್ಟೊತ್ತಲ್ಲಿ ಹೋಗಿ ಬರೋದಕ್ಕೂ ಆಗಲ್ಲ, ಲಾಂಗ್ ಆಗುತ್ತೆ. ಹಾಗಾಗಿ ಊರಲ್ಲೇ ಬಸ್ ಮಾಡಿದರು, ಬಸ್ಗೆ ಹೋಗ್ಬಿಡೋಣ ಅಂತ ಹೇಳಿ ನಾನು ಅದಕ್ಕೆ ಇಬ್ಬರು ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆದ್ವಿ. ಇಲ್ಲಿ ಊರಲ್ಲಿ ಎಲ್ಲರೂ ಒಟ್ಟಿಗೆ ಬಸ್ಸಲ್ಲಿ ಹೋದರೆ ಎಷ್ಟೋ ಚೆನ್ನಾಗಿರುತ್ತಲ್ಲ. ನಾವು ತುಂಬ ದಿನ ಆಗೋಗಿತ್ತು ಈ ಥರ ಮದುವೆಗೆ ಬಸ್ಸಲ್ಲೆಲ್ಲ ಹೋಗಿ, ತುಂಬ ದಿನಗಳಾಗೋಗಿತ್ತು, ವರ್ಷಗಳೇ ಕಳೆದೋಗಿತ್ತು. ನೆನಪಿರೋ ಥರ ಯಾರ್ದು ಮದುವೆಗೆ ಬಸ್ಸಲ್ಲಿ ಹೋಗೇ ಇರಲಿಲ್ಲ, ತುಂಬ ವರ್ಷಗಳಾಗಿತ್ತೇನೋ, ನಾವು ಚಿಕ್ಕ ಹುಡುಗರಲ್ಲಿ ಹೋಗಿದ್ದಿದ್ದು ಏನೋ ಗೊತ್ತಿಲ್ಲ. ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಇಬ್ಬರೂ ಹೋಗೋಣ ಅಂತ ರೆಡಿ ಆದ್ವಿ. ಅದಕ್ಕೆ ಅಂತೂ ಸ್ವಲ್ಪ ಫುಲ್ ಖುಷಿ, ಕೋಲಾರ ಅದಕ್ಕೆ ಊರಿಗೆ ಹತ್ರ ಅಲ್ವಾ, ಅವ್ರದ್ದು ಮಾಲೂರು ಹೊಸಕೋಟೆ ಹಿಂಗೆ ಹತ್ರ ಅಲ್ವಾ, ಅವ್ರಿಗೆ ಸ್ವಲ್ಪ ಖುಷಿ. ನಾನು ಅದನ್ನೇ ರೇಗಿಸ್ತಾ ಇದ್ದೆ, ನಿಮ್ಮೂರಿಗೆ ಹೋಗ್ತಾ ಇದೀವಿ ಅಂತ ಫುಲ್ ಖುಷಿ ಅಲ್ವಾ ಅಂತಂದರೆ, ಅದಕ್ಕೆ ಹೆಣ್ಮಕ್ಳಿಗೆ ತವ್ರ ಮನೆ ಅಂದ್ರೆ ಆಸೆ ಇರಲ್ವ, ಅದು ನಮ್ಮ ರೂಟ್ಗೆ ಹೋಗ್ತಾರೆ ಅಂದರೆ ಏನೋ ಒಂಥರ ಖುಷಿ ಅಲ್ವಾ, ನಮ್ಮ ಮನೆಗೆ ಬಂದಷ್ಟೇ ಖುಷಿ ಆಗ್ತಾ ಇರುತ್ತೆ ಆ ರೋಡ್ಗೆ ಹೋದ್ರೇ ಅಂತ ಅದಕ್ಕೆ ಹೇಳ್ತಾಯಿದ್ರು. ಇನ್ನು ಊರಲ್ಲಿ ಬಸ್ಸು ಇನ್ನು ಊರೊಳಗಡೆ ಎಲ್ಲ ಬರೋದಕ್ಕಾಗಲ್ಲ ಅಂತಂದ್ಬಿಟ್ಟು ಊರಲ್ಲಿ ಸ್ಕೂಲ್ ಹತ್ರನೇ ಬಸ್ ನಿಂತಿತ್ತು. ನಾವು ಊರೊಳಗಡೆ ಎಲ್ಲರೂ ಇಲ್ಲಿ ಅಕ್ಕರ ಮನೆ ಹತ್ರ ಬಂದ್ವಿ. ಅಕ್ಕ ಅವರು ರೆಡಿಯಾಗಿದ್ದರು, ನಾವು ಬರೋ ಸ್ವಲ್ಪ ನಾವು ರೆಡಿಯಾಗಿದ್ದೀವಿ ಬರೋ ಮಗ ಅಂತಂದ್ರೆ ಅವರು ಹೊರಗಡೆ ಹೋಗಿದ್ರಂತೆ, ಪಾಪ ಸ್ವಲ್ಪ ಲೇಟ್ ಆಯ್ತಂತೆ. ನಾವು 3 ಗಂಟೆಗೆಲ್ಲ ಬಿಟ್ಟರೆ ಬೇಗ ಹೋಗ್ಬೋದು, ನೈಟ್ ಬೇಗ ಬರ್ಬೋದು ಅಂದ್ಕೊಂಡಿದ್ವಿ. ಆದರೆ ಕೆಲ್ಸಕ್ಕೆ ಹೋಗೋರೆಲ್ಲರೂ ಇರ್ತಾರೆ, ಬೇರೆ ಪಾಪ ಎಲ್ಲಾದರೂ ಹೊರಗಡೆ ಹೋಗಿರೋರೆಲ್ಲ ಬರಬೇಕಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಮಾಡಿಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು 4:30ಗೆ ಬಿಟ್ಟರೆ ಸರೋಗುತ್ತೆ, 4 ಗಂಟೆ 4:30ಗೆ ಬಿಡೋಣ ಅಂತ ಅಂದ್ಕೊಂಡ್ವಿ. ಎಲ್ಲರೂ ನಾವು ಬರೋ ಅಷ್ಟರಲ್ಲಿ 4 ಗಂಟೆ 4:30 ಆಯಿತು. ಅದರಲ್ಲಿ ಒಂದು ಒಬ್ರನ್ನ ಇಬ್ಬರನ್ನಂತ ಕಾಯ್ಕೊಂಡಿದ್ದು ಹೋಗೋದು ಸ್ವಲ್ಪ ಲೇಟಾಗಿ ಹೋಗುತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇನೆ. ನಾವು ಅಲ್ಲಿ ಹೋಗೋ ಅಷ್ಟರಲ್ಲಿ 8:30 ಆಯಿತು. ತುಂಬ ಚೆನ್ನಾಗಿತ್ತು ಬಸ್ಸಲ್ಲಿ ಎಲ್ಲರೂ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಹೋಗಿದ್ದು. ಮದುವೆ ಮುಗಿಸ್ಕೊಂಡು ಬರೋದು ನೈಟು 1 ಗಂಟೆ ಆಗಿತ್ತು. ಬೆಳಗ್ಗೆ ಮಾಮೂಲಿ ಸಂಡೇ ಒಂದು ತುಮಕೂರ್ದೊಂದು ಮದುವೆ ಇತ್ತು, ಮದುವೆಗೆ ಹೋಗಿ ಬಂದಿದ್ವಿ. ಅದ್ರದ್ದು ಇವತ್ತು ಬೀಗರು ಊಟ ಆಯಿತು. ಅಣ್ಣಂಗೆ ತುಂಬ ಬೇಕಾಗಿದ್ದವರು ಅವ್ರು, ಅದಕ್ಕೆ ಫ್ಯಾಮಿಲಿ ಫುಲ್ಲು ಎಲ್ಲ ಬರಬೇಕು ಅಂತ ಹೇಳಿದರು. ಅಣ್ಣನೂ ಫಸ್ಟೇ ಅಲ್ಲಿ ಹೊರ್ಟೋಗಿದ್ದರು.
ಡ್ರೈವರ್ನ ಕಳಿಸ್ತೀನಿ, ನೀವು ಬಂದರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಅಂತ ಹೇಳಿದ್ರು. ಆದರೆ ಭಾನು ಪ್ರೀತು ನಾವು ಬರಲ್ಲ ನಾವು ಬರಲ್ಲ ಅಂತ ಇದ್ದರು. ಆಮೇಲೆ ಅತ್ತಿಗೆ ಪಾಪ ಬೇಜಾರು ಮಾಡ್ಕೊಳ್ಳುತ್ತೆ ಬಾಪ್ಪ ಅಂತೆಲ್ಲ ಇದು ಮಾಡಿದ್ರು. ಆಮೇಲೆ ಮಕ್ಕಳು ಸಹ ಒಪ್ಕೊಂಡ್ರು, ಭಾನು ಪ್ರೀತನೂ ಒಪ್ಕೊಂಡ್ರು. ನಾನು ಹೋಗೋದಕ್ಕೆ ಬ್ಲ್ಯಾಕ್ ಸ್ಯಾರಿ, ಇದು ನನ್ನ ಫೇವ್ರೆಟ್ ಸ್ಯಾರಿ ಅಂತ ಹೇಳ್ಬೋದು. ನಂಗೆ ತುಂಬಾ ಇಷ್ಟ ಈ ಸ್ಯಾರಿ ಅಂತಂದರೆ. ಫಸ್ಟ್ ಒಂದು ಸ್ಯಾರಿ ನಾನು ಒಂದು ಯಾವುದೋ ಮದುವೆಗೆ ನೈಟು ಹಾಕ್ಕೊಂಡು ಹೋಗಿದ್ದೆ. ಅದು ಅಷ್ಟೊಂದೇನು ನಂಗೆ ಅವಾಗ ಅದು ನೈಟ್ ಹೋಗಿ ಬಂದಿದ್ದಲ್ವ, ಆಗ ಏನು ಅಷ್ಟು ಇದು ಇರಲಿಲ್ಲ. ಮತ್ತು ನಾನು ಯಾವತ್ತಾದರೂ ಮತ್ತೆ ಹಾಕೋಬೇಕು ಅಂದ್ಕೊಂಡೇ ಇದ್ದೆ. ಇದನ್ನು ಇವತ್ತು ಇದಕ್ಕೆ ಅತ್ತಿಗೆ ಮೈಸೂರು ಸಿಲ್ಕ್ದು ಬ್ಲ್ಯಾಕು ಮತ್ತು ಗ್ರೀನ್ ಹಾಕೋತಾಯಿದ್ರು, ಪ್ಯಾರೆಟ್ ಗ್ರೀನಲ್ಲಿ, ಮೆಹಂದಿ ಗ್ರೀನಲ್ಲಿ ಅತ್ತಿಗೆ ಹಾಕ್ಕೊಳ್ತಾಯಿದ್ರು. ನಾನು ಅದಕ್ಕೆ ಇದೇ ಬ್ಲ್ಯಾಕಲ್ಲಿ ರೆಡ್ ಬ್ಲ್ಯಾಕ್ ನಾನು ಇದು ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಅದಕ್ಕೆ ನಾನು ಈ ನಾಗರದ್ದು ಇದು ಮಾಡಿಸಿದ್ವಲ್ಲ, ನಾನು ಇದನ್ನು ಹಾಕ್ಕೊಳ್ಳೋಣ ಮ್ಯಾಚ್ ಆಗುತ್ತೆ ಅಂದ್ಕೊಂಡು ನಾನು ಈ ಸರ ತೊಗೊಂಡೆ. ಪ್ರೀತುಗೆ ಅದು ಪ್ರೀತು ನಾನೇನು ಹಾಕ್ಕೊಳ್ಳಲ್ಲ ಅಂತಾಯಿತು, ಭಾನು ನನಗೂ ಏನು ಬೇಡ ಅಂತಾಯಿತು. ಹಾಗಾಗಿ ಭಾನುಗೆ ಡ್ರೆಸ್ ಮ್ಯಾಚಿಂಗೇ ಒಂದು ಸರ ಕೊಟ್ಟು ಪ್ರೀತುಗೆ ನೆಕ್ ಚೈನ್ ಹಾಕ್ತಾಯಿತ್ತು ಭಾವನಮ್ಮ. ಈ ಚೈನ್ ಆದರೂ ಹಾಕೋ, ಬರೀ ಕತ್ತಲೆ ಬರೋದು ಬೇಡ ಅಂತಾಯಿತು. ಪ್ರೀತು ಇಲ್ಲ ನಂಗೆ ಬೇಡ ಅಂತಾಯಿತು. ಭಾನುನೇ ಆಮೇಲೆ ಹಾಕ್ತಾಯಿತ್ತು. ಆದರೆ ಭಾನು ಹೇಳ್ತಾಯಿತ್ತು, ನನಗೆ ಅಷ್ಟೊಂದು ಅದು ಹಾಕ್ಕೊಂಡು ಎಲ್ಲ ಪ್ರೆಸ್ ಮಾಡೋದಕ್ಕೆ ಬರೋಲ್ಲ, ಮಮ್ಮಿ ಕೈಲೇ ನೀನು ಹಾಕಿಸ್ಕೊ ಅಂತಲೇ ಹೇಳ್ತಾಯಿತ್ತು. ಸುಮ್ಮನೆ ಇವಾಗ ಹಾಕ್ಬಿಟ್ಟಿರು, ಆಮೇಲೆ ಮಮ್ಮಿ ಕೈಲಿ ಹಾಕಿಸ್ಕೊಳ್ತೀನಿ ಅಂತ ಪ್ರೀತುನೂ ಹೇಳ್ತಾಯಿತ್ತು. ಸರ ಎಲ್ಲ ಹಾಕಿ ಒಬ್ರಿಗೊಬ್ರೆಲ್ಲ ರೆಡಿ ಆದರೆ ಒಂದು 12 ಗಂಟೆಗೆ ಬಿಡೋಣ ಅಂತ ಅಂದ್ಕೊಂಡ್ವಿ. ಅದೇ ಸಂಡೇ ಅಲ್ವಾ, ತುಂಬ ಗೃಹ ಪ್ರವೇಶ ಮದುವೆಗಳು ಎಲ್ಲ ಅವತ್ತೇ ಇತ್ತು. ಅವತ್ತು ಅಣ್ಣನೂ ಮದುವೆಗೆ ಹೋಗ್ಬಿಟ್ಟು ಬಂದು ನೈಟೇ ಹೋಗಿ ಬಂದಿದ್ದರು, ಬೇರೆ ಮದುವೆ ಇತ್ತು ಅದಕ್ಕೆ ಹೋಗಿ ಬಂದಿದ್ದರು. ನಾವು ಒಂದು ಮದುವೆಗೆ ಹೋಗ್ಬಿಟ್ಟು ಬಂದಿದ್ವಿ. ಇನ್ನು 2 ಗೃಹ ಪ್ರವೇಶ ಇತ್ತು. ಅಣ್ಣ ನಮಗೆ ಹೇಳಿದರು, ಬರಬೇಕಾದ್ರೆ ಹಾಗೆ ಗೃಹ ಪ್ರವೇಶಕ್ಕೆ ಹೋಗ್ಬಿಟ್ಟು ಬಂದ್ರಿ ಅಂತ ಹೇಳಿತ್ತು. ನಾವು ಒಂದು ಗೃಹ ಪ್ರವೇಶಕ್ಕೆ ಹೋಗೋ ದಾರಿಲೇ ಇದೆ, ಹಾಗಾಗಿ ಹಾಗೆ ಹೋಗ್ಬಿಟ್ಟು ಬರ್ತೀವಿ. ಮತ್ತು ಬರಬೇಕಾದ್ರೆ ಬೀಗರು ಊಟ ಮುಗಿಸ್ಕೊಂಡು ಬರಬೇಕಾದ್ರೆ ಮರುಳಿಯಿಂದ ಇನ್ನೊಂದು ಗೃಹ ಪ್ರವೇಶಕ್ಕೆ ಹೋಗ್ತೀವಿ ಅಂತ ಹೇಳಿದ್ವಿ. ಸರಿ ಹೇಗೋ ಮಾಡಿ ಒಟ್ನಾಗ 2 ಗೃಹ ಪ್ರವೇಶಕ್ಕೆ ಹೋಗಿ ಅಂತ ಹೇಳಿದರು. ಆಮೇಲೆ ನಾವು ಅಲ್ಲಿ ಹೋಗೋದಕ್ಕೆ ಇನ್ನು ಟೈಮ್ ಆಗುತ್ತಲ್ಲ ಅಂತ ಹೇಳಿ ಅತ್ತಿಗೆನ ಬೇಗ ರೆಡಿ ಆಗು ಅಂತಲೇ ಹೇಳ್ತಾ ಇದ್ವಿ. ಅದಕ್ಕೆ ಸ್ವಲ್ಪ ಲೇಟು, ಎಲ್ಲರೂ ಬೇಗ ರೆಡಿ ಆಗ್ತಾರೆ, ನಮ್ಮ ಬೊಬ್ಬು ಸ್ವಲ್ಪ ಲೇಟು ರೆಡಿ ಆಗೋದ್ರಲ್ಲಿ. ನಾವೆಲ್ಲ ಸ್ವಲ್ಪ ಫಾಸ್ಟ್, ಬೇಗ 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 ಆಗಿಬಿಡ್ತೀರಿ. ಅಂದರೆ ಅದಕ್ಕೆ ಏನಾದರೂ ಕೇಳಿಸ್ಕೊಂಡ್ರೆ ಅಷ್ಟೇನೆ, ಹೌದಾ ನಾನು ನಿಧಾನನ, ಎಲ್ಲದಕ್ಕೂ ನಾನು ನಿಧಾನ ಅಂತೀರಾ ಅಂತ ಇರ್ತಾರೆ. ಆಮೇಲೆ ಇಲ್ಲ ಹಿಂಗೆ ಮಾತು ಬರ್ಬೇಕಾದ್ರೆ ಈ ಥರ ಎಲ್ಲ ಬರುತ್ತಲ್ಲ. ನಾನು ಆಮೇಲೆ ಬಬ್ಬುಗೆ ನಾನು ರೆಡಿ ಎಲ್ಲ ಆಗಿದ್ನಲ್ಲ, ಇನ್ನು ಬಬ್ಬುಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಸ್ಯಾರಿ ಪಿನ್ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಹೋದೆ. ಅಷ್ಟರಲ್ಲಿ ಬಬ್ಬು ನಿಮ್ಮದೆಲ್ಲ ಬೇಗ ರೆಡಿಯಾಗಿದೆಯಲ್ಲಮ್ಮ, ನಾನು ರೆಡಿಯಾಗಿಲ್ವಲ್ಲ ಅದಕ್ಕೆ ಅಲ್ವಾ ಅಂತ ಅದಕ್ಕೆ ಹೇಳ್ತಾಯಿದ್ರು. ಇಲ್ಲ ಬೇಗ ಬೇಗ ನೀನು ರೆಡಿಯಾಗು, ನೀನು ಬೇಗ ಲೇಟಾಗಿ ರೆಡಿ ಆದರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಬಬ್ಬು, ತುಂಬ ಮುದ್ದು ಮುದ್ದಾಗಿ ಕಾಣಿಸುತ್ತೆ. ಏನು ಅಷ್ಟು ಮೇಕಪ್ ಮಾಡಿಲ್ಲ ಅಂತಂದರೂ ತುಂಬ ಮುದ್ದು ಮುದ್ದಾಗಿ ಕ್ಯೂಟಾಗಿ ಕಾಣಿಸ್ತಾ ಇರುತ್ತೆ ಬೊಬ್ಬು ಅಂತೂ. ಹಾಗಾಗಿ ನಾವು ಸುಮ್ಮನೆ ಬೊಬ್ಬನ ರೇಗಿಸ್ತಾ ಇದ್ವಿ. ಮಕ್ಕಳೆಲ್ಲ ಫಸ್ಟೇ ರೆಡಿಯಾಗಿದ್ದರು, ನಾನು ಬೊಬ್ಬು ಮಾತ್ರ ಸ್ವಲ್ಪ ಲೇಟು. ನಾನು ಸ್ಯಾರಿ ಹಾಕೊಳ್ಳೋದಕ್ಕೆ ಮುಂಚೆನೇ ಪಿನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ, ಬೇಗ ಆಗುತ್ತಲ್ಲ ಎಲ್ಲ ನಾವು ಹೊರಗಡೆ ಹೋಗ್ಬೇಕಾದ್ರೆ ಅಂತ ಅಂದ್ಬಿಟ್ಟು ನಾನು ಫಸ್ಟೇ ಸ್ಯಾರಿ ಪಿನ್ ರೆಡಿ ಮಾಡಿ ಇಟ್ಬಿಡ್ತೀನಿ, ಆಮೇಲೆ ಸ್ಯಾರಿ ಹಾಕ್ಕೊಳ್ಳುವಾಗ ಈಸಿ ಆಗುತ್ತೆ ಅಂತ ಹೇಳಿ ಅದಕ್ಕೆ ಆಮೇಲೆ ಸೀರೆ ಪಿನ್ನೆಲ್ಲ ನಾನು ರೆಡಿ ಮಾಡ್ತಾಯಿದ್ದೆ. ಬೇಗ ಆಗು, ಆಗಲೇ 12:45 ಆಗೋಯ್ತು, ನಾವು ಹೋಗೋಷ್ಟ್ರಲ್ಲಿ ಲೇಟಾಗೋಗುತ್ತೆ ಅಂತ ಹೇಳಿ. ಆಮೇಲೆ ಅದಕ್ಕೆ ಅದು ರೆಡಿ ಆಯಿತು. ಆಮೇಲೆ ಪ್ರೀತು ಭಾನು ಫಸ್ಟು ಕಾರಲ್ಲಿ ಕೂತಿತ್ತು, ಅಂದರೆ ಅಣ್ಣ ಬೇರೆ ಒಬ್ಬರನ್ನ ಡ್ರೈವರ್ ಅಣ್ಣನ ಕಳಿಸಿದ್ರು.
ನೀವು ಬನ್ನಿ ಅಂತ ಹೇಳಿ. ಆಮೇಲೆ ಅದಕ್ಕೆ ಹೋಗ್ಬೇಕಾದ್ರೆ ನಿಮ್ಮ ಇರು ಇರು ಬಂದೆ ಬಂದೆ ಅಂತ ಅಂದ್ಬಿಟ್ಟು ಇನ್ನೂ ಒಡವೆ ಹಾಕ್ಕೊಂಡಿಲ್ಲ ಏನೂ ಇಲ್ಲ ಅಂದ್ಕೊಂಡು ಕಾರಲ್ಲಿ ಕೂತ್ಕೊಂಡು ಹಾಕ್ಕೊಳ್ತೀನಿ ಅಂತ ಹೇಳಿ, ನಿನ್ನ ಸರ ಒಂದೇ ಅಲ್ವಾ ಹಾಕ್ಕೊಂಬಿಡು ಅಂತ ಹೇಳ್ತಾಯಿದ್ವಿ. ಇದು ಮೈಸೂರು ಸಿಲ್ಕ್ ಸ್ಯಾರಿ ಬಬ್ಬದು, ತುಂಬ ಚೆನ್ನಾಗಿದೆ ಅಲ್ಲ ಈ ಸ್ಯಾರಿ. ನಾನು ಇದು ವರ್ಕು ಎಲ್ಲ ತೋರಿಸಿದ್ನಲ್ಲ, ಈ ಸೀರೆ ತೊಗೊಬಂದಿದ್ದ ಅಂಗಡಿ ಎಲ್ಲ ನಾನು ತೋರಿಸಿದ್ನಲ್ಲ, ಸ್ಯಾರಿ ತುಂಬ ಚೆನ್ನಾಗಿದೆ. ಆಗಲೇ 1 ಗಂಟೆ ಟೈಮ್ ಆಗೋಗಿತ್ತು. ಇನ್ನು ನಾವು ಇಲ್ಲಿಂದ ಹೋಗಿ ಗೃಹ ಪ್ರವೇಶಕ್ಕೆ ಪಕ್ಕದೂರಲ್ಲೇ ಹೋಗ್ಬೇಕಾದ್ರೆ ದಾರಿನಲ್ಲೇ ಸಿಗುತ್ತೆ, ಅಲ್ಲೊಂದು ಗೃಹ ಪ್ರವೇಶ ಇತ್ತು. ಆ ಗೃಹ ಪ್ರವೇಶಕ್ಕೆ ಹೋಗ್ಬಿಟ್ಟು ಮೂವಿ ಕೊಟ್ಬಿಟ್ಟು ಬಂದುಬಿಡೋಣ, ಮಕ್ಕಳೆಲ್ಲ ಕಾರಲ್ಲೇ ಕೂತಿರ್ತಾರೆ. ಆಮೇಲೆ ಬೀಗರ ಊಟಕ್ಕೆ ಹೋಗೋಣ, ಬರಬೇಕಾದ್ರೆ ಆ ಕಡೆಯಿಂದ ಇನ್ನೊಂದು ಗೃಹ ಪ್ರವೇಶ ಇತ್ತು, ಅಲ್ಲಿ ಹೋಗೋಣ ಅಂತ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಅತ್ತಿಗೆ ಬಂದರು. ಅತ್ತಿಗೆ ಬಂದಿದ್ದಾದಮೇಲೆ ಎಲ್ಲರೂ ಹೊರಟ್ವಿ ಗೃಹ ಪ್ರವೇಶಕ್ಕೆ. ಬೇಗನೆ ಗೃಹ ಪ್ರವೇಶ ಮುಗಿಸ್ಕೊಂಡು ಅಲ್ಲಿಂದ ಊಟಕ್ಕೆ ಬೀಗರ ಊಟಕ್ಕೆ ಹೋಗೋಣ ಅಂತ. ನಾನು ಬೇರೆ ಅವತ್ತು ಟಿಫನ್ಗೆ ಏನೂ ಮಾಡಿರಲಿಲ್ಲ, ಹೋಟೆಲಿಂದ ಇಡ್ಲಿ ಮತ್ತು ಪೂರಿ ತರಿಸಿದ್ವಿ. ಸ್ವಲ್ಪ ನನಗೂ ಹೊಟ್ಟೆ ಹಶ್ವಾಗ್ತಾ ಇತ್ತು, ಟೈಮ್ ಆಗೋಗಿತ್ತಲ್ಲ 1 ಗಂಟೆ ಬೇರೆ, ಬೆಳಗ್ಗೆ ಬೇರೆ ಬೇರೆ ಇಡ್ಲಿ ತಿಂದಿದ್ದೆ. ಇಡ್ಲಿ ತಿಂದರೆ ಅಂತೂ ಬೇಗ ಹಶ್ವಾಗೋಗುತ್ತೆ, 11 ಗಂಟೆ 12 ಗಂಟೆಗೆಲ್ಲ. ಪ್ರೀತು ಬಾ ಮಮ್ಮಿ ಬೇಗ, ಬಾ ಮಮ್ಮಿ ಬೇಗ ಅಂತಲೇ ಇತ್ತು. ಇವನು ರಿಷಿ ಅವ್ನು ಅವ್ರ ಅತ್ತೆ ಹತ್ರ ಜಗಳ, ಅತ್ತೆ ನೀನು ಹಿಂದೆ ಕೂತ್ಕೊ ನಾನು ಮುಂದೆ ಕೂತ್ಕೊಳ್ತೀನಿ ಅಂತ. ಅವ್ರ ಅತ್ತೆ ನೀನು ನಾನು ಈಗ ಮತ್ತೆ ಇಳಿಬೇಕು, ನೀನು ಬಿಡೋ, ನಾನು ಅಲ್ಲಿ ಬೀಳ್ಬೇಕಾದ್ರೆ ಅಲ್ಲಿ ಇಳಿದಾಗ ನೀನೇ ಬಂದು ಕೂತ್ಕೊಳ್ಳುವೆ ಅಂತ ಅತ್ತೆ ಕೇಳ್ತಾಯಿದ್ರು. ಅವನದು ಮುಂದೆದು ಅವನದು ಅವ್ರ ಅತ್ತೆದು, ಅಣ್ಣ ನೀನು ಬೇಡ ಕಣೋ ಹಿಂದೆ ಕೂತ್ಕೊಂಡ್ರು ಅವ್ನು ಕೇಳಲ್ಲ, ನೀನೇ ಕೂತ್ಕೋ ಅಂತ ಅವನು ಅವ್ರ ಅತ್ತೆ ಹತ್ರ ಜಗಳ. ನಾನು ಬಾನು ಮಾತ್ರ ಲಾಸ್ಟಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತೀವಿ, ನೀವೆಲ್ಲನ ಕೂತ್ಕೊಳ್ರಿ ಅಂತ ಹೇಳ್ಬಿಟ್ಟು ಅವನಿಗೆ ಮುಂದೆಗಡೆ ಬಿಟ್ಬಿಟ್ಟು ನಾವು ಲಾಸ್ಟಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತೀವಿ. ಆಮೇಲೆ ಇಲ್ಲಿ ನಾವಲ್ಲಿ ಗೃಹ ಪ್ರವೇಶ, ನಾನು ಅದು ವೀಡಿಯೋ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ಅಲ್ಲಿ ತುಂಬ ಜನ ಇದ್ದರು, ಅಲ್ಲೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗೂ ಇಲ್ಲ, ನಾನು ಅಲ್ಲಿ ವೀಡಿಯೋ ಮಾಡ್ಕೊಂಡಿಲ್ಲ. ಅಲ್ಲಿ ಮುಗಿಸ್ಕೊಂಡು ಬಂದಾದಮೇಲೆ ನಾವು ಮೊದಲೆಲ್ಲ ಓಡಾಡಬೇಕಾದ್ರೆ ಇಲ್ಲಿ ಕಗ್ಲಿಪುರದ ಟರ್ನಿಂಗ್ ಹತ್ರ ಎಲ್ಲ ಈ ಥರ ಇರಲಿಲ್ಲ. ನಾನು ತುಂಬ ದಿನಗಳಾಗೋಗಿತ್ತು ಈ ರೂಟೆಲ್ಲ ಬಂದು, ಕಗ್ಗಲಿಪುರ ಸೈಡ್ ಬಂದು ತುಂಬ ದಿನಗಳಾದಮೇಲೆ ನಾನು ಈ ರೂಟಲ್ಲಿ ಬಂದಿದ್ದೆ. ಅವಾಗ ಇದನ್ನು ನೋಡಿಬಿಟ್ಟು, ಅಂದರೆ ಇಲ್ಲಿ ತುಂಬ ವರ್ಷ ಆಗಿದೆ ಅಂದರೆ ಇದೆಲ್ಲ ಆಗಿ, ಅಂದರೆ ನನಗೆ ಗೊತ್ತಿರಲಿಲ್ಲ. ನಾನು ಯಾವಾಗಾದರೂ ನೈಟಲ್ಲಿ ಮದುವೆಗಳ್ಗೆ ಏನಾದರೂ ಬಂದೆ ಅಂತಂದರೆ ನೈಟಲ್ಲಿ ಬರ್ತಿದ್ನಲ್ಲ, ಅವಾಗ ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿರಲಿಲ್ಲ ಈ ಸೈಡೆಲ್ಲನೂ. ಫಸ್ಟು ಇದು ಯಾವಾಗೂ ಇಲ್ಲಿ ಜಾಸ್ತಿ ಆಕ್ಸಿಡೆಂಟ್ ಆಗೋದು ಈ ಟರ್ನಿಂಗ್ಗಳಲ್ಲಿ. ಅವಾಗಿನಿಂದ ಅದಾದಮೇಲೆ ಡಬಲ್ ರೋಡ್ ಥರ ಮಾಡಿದರು. ಆವಾಗ ನನಗೆ ಗೊತ್ತಿದ್ದಿದ್ದು ಇಷ್ಟೇನೇನೆ. ಅದಾದಮೇಲೆ ಇದು ನೋಡಿಬಿಟ್ಟು ನಾನು ಡ್ರೈವರ್ ಅಣ್ಣನ ಹಾಗೂ ಕೇಳಿಕೊಂಡೆ ಹೋದೆ, ಅಣ್ಣ ಇವಾಗ ಇದೆಲ್ಲ ಆಗಿದೆ ಅಲ್ವಾ, ಮೊದಲು ಇಲ್ಲೆಲ್ಲ ಫುಲ್ ಕಾಡು ಥರ, ಅಂದರೆ ಗಿಡ ಮರ ಎಲ್ಲ ಜಾಸ್ತಿ ಬೆಳ್ಕೊಂಬಿಟ್ಟಿತ್ತಲ್ವ ಅಂದ್ಕೊಂಡೆ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಮಕ್ಳ ಜೊತೆ ಹೋಗ್ತಾಯಿದ್ವಲ್ಲ, ಎಲ್ಲ ರೇಗಿಸ್ಕೊ ನಾನು ಅದೆಲ್ಲ ಸುಮ್ಮನೆ ತರಲೆ ತರಲೆ ಥರ ಎಲ್ಲ ಮಾತಾಡ್ತಾಯಿದ್ರಲ್ಲ, ಅದಕ್ಕೆ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಅದನ್ನು ನಾನು ಎಲ್ಲ ಎಡಿಟ್ ಮಾಡಿಬಿಟ್ಟು ಮ್ಯೂಟ್ ಮಾಡಿದೆ ಅದನ್ನು. ಹೀಗೆ ಮಾತಾಡ್ತಾಯಿದ್ವಲ್ಲ, ಮಕ್ಕಳನ್ನು ಸ್ವಲ್ಪ ತರಲೆ ತರಲೆ ಥರ. ಅವ್ನು ರಿಷಿ ಅಂತೂ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಿದ್ರು ಅವ್ನು ಏನು ಬೇಕು ಹಿಂಗಂದ್ರೆ ಹಂಗೆ ಮಾತಾಡಿಬಿಡ್ತಾನೆ. ಪ್ರೀತುನು ಅವತ್ತು ಯಾಕೋ ಅವನ ಜೊತೆ ಸೇರ್ಕೊಂಡು ತರಲೆ ಥರನೇ ಮಾತಾಡ್ತಾಯಿತ್ತು. ಅದಕ್ಕೆ ನಾನು ಅದನ್ನೆಲ್ಲ ಇದು ಮಾಡಿದೆ.
ಮ್ಯೂಟ್ ಮಾಡಿಬಿಟ್ಟೆ. ಮ್ಯೂಟ್ ಮಾಡಿಬಿಟ್ಟು ಆಮೇಲೆ ನಾನು ವೀಡಿಯೋ ಮಾಡ್ತಿದ್ದೆ. ಅಣ್ಣ ಹಂಗೂ ಫೋನ್ ಮಾಡಿದ್ರು, ಇನ್ನೂ ಎಲ್ಲಿ ಬರ್ತಾ ಇದ್ದೀರಾ, ಎಷ್ಟೊತ್ತಾಯಿತು ಅಂತೇಳಿ. ನಾವು ಮನೆ ಬಿಟ್ಟಿದ್ದೆ 1 ಗಂಟೆ ಆಗೋಗಿತ್ತಲ್ಲ, ಲೇಟಾಗಿ ಹೋಗಿತ್ತಲ್ಲ, ಹಾಗಾಗಿ ಅಣ್ಣಂಗೆ ಏನು ಹೇಳೋಕ್ಕೆ ಹೋಗಿಲ್ಲ. ಇಲ್ಲ ಬರ್ತಾಯಿದ್ದೀವಿ ಬರ್ತಾಯಿದ್ದೀವಿ ಅಂತಲೇ ಹೇಳಿದ್ವಿ. ನಾವು ಅಲ್ಲಿ ಹೋಗಿ ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ದಿದ್ದಾದ್ಮೇಲೆ ಅಣ್ಣ ಬಂದರು. ಅಣ್ಣನ ಫ್ರೆಂಡ್ ಮಗನ ಕರ್ಕೊಂಡು ಬಂದರು. ಇವನು ಎಂಥ ತುಂಟ ಅಂತ ಅಂದರೆ, ಅಣ್ಣ ಈ ಮರುಳಿಗೆ ಮರಿ ತೆಗಿಯೋದಕ್ಕೆ ಹೋಗಿದ್ರು. ಫ್ರೆಂಡ್ ಮಗ ಇವರು, ಫ್ರೆಂಡ್ ಅಣ್ಣ ಎಲ್ಲ ಮರುಳಿಗೆ ಮರಿ ತೆಗಿಯೋಕೆ ಹೋಗಿದ್ರಂತೆ. ಅದನ್ನು ಇವ್ನಿಗೆ ಹೇಳಿದ್ದಾರೆ. ಅಂದರೆ ಮನೆಯಲ್ಲಿ ಅವ್ರ ಅಪ್ಪ ಹೋಗಿ ಹೇಳಿರೋದು, ಹಿಂಗೆ ಕುರಿ ಮರಿ ಎಲ್ಲ ತೆಗಿಯೋಕೆ ಹೋಗಿದ್ವಿ ಮರುಳಿಗೆ ಅಂತ ಹೇಳಿದರೆ, ಇವನೇನು ಮಾಡಿದ್ದಾನೆ, ಅಂಕಲ್ಗೆ ಅಮೌಂಟ್ ಹಾಕು, ನನಗೂ ಕುರಿ ಮರಿ ಬೇಕು, ನನಗೂ ಕೊಡಿಸು ಅಂಕಲ್ಗೂ ಕೊಡಿಸು, ಕುರಿ ಮರಿ ಬೇಕು ಅಂತ ಹಠ ಮಾಡಿದ್ದಾನೆ. ಅಣ್ಣಂಗೆ ಇದು ಗೊತ್ತಿಲ್ಲ. ಅಣ್ಣ ಏನು ಮಾಡಿದ್ದಾರೆ, ಮನೆಗೆ ಬಂದು ಫೋನ್ ಚಾರ್ಜ್ ಹಾಕ್ಬಿಟ್ಟು ಸ್ನಾನಕ್ಕೆ ಹೊರಟ್ಬಿಟ್ಟಿದ್ರು. ಮತ್ತು ಒಂದು ಅಣ್ಣ ಸ್ನಾನ ಮಾಡ್ಕೊಂಡ್ಮೇಲೆ ಅಣ್ಣ ಫೋನ್ ಮಾಡಿದ್ರು ಅಂದ್ಬಿಟ್ಟು ಅಣ್ಣ ಫೋನ್ ಮಾಡಿದ್ರೆ ಅವಾಗ ಅಣ್ಣ ಹೇಳ್ತಾಯಿದ್ರು, ಹಿಂಗೆ ಹಠ ಹಿಡಿತಾ ಇದ್ದಾನೆ ಕುರಿ ಮರಿ ಬೇಕು ಅಂತ, ಏನು ಮಾಡೋದು ಅಂತ ಕೇಳ್ತಾಯಿದ್ರು. ಅದಕ್ಕೆ ಅಣ್ಣ ಹೇಳ್ತಾಯಿದ್ರು, ಅವ್ನಿಗೆ ಎಂತಕ್ಕೆ ಬಿಡು ಅಂದರೆ, ನೋಡು ನಿನ್ನ ಅಕೌಂಟ್ಗೆ 15,000 ರೂಪಾಯಿ ಕಳಿಸಿದ್ದಾನೆ ಅವ್ನು ಕುರಿ ಮರಿ ಬೇಕಂತ, ನೀನು ನೋಡಿಲ್ವಾ ಅಂತ ಅಣ್ಣ ಕೇಳ್ತಾಯಿದ್ರು. ಆಮೇಲೆ ಅಣ್ಣ, ಇಲ್ಲ ನಾನು ಚೆಕ್ಕೇ ಮಾಡಿಲ್ಲ, ನಾನು ನೆಟ್ ಆನ್ ಮಾಡಿರಲಿಲ್ಲ, ಸ್ನಾನಕ್ಕೆ ಹೋಗಿದ್ದೆ, ಇವಾಗ ಬಂದು ಎಂತ ಕಳಿಸಿರೋದು ಅಂತಂದರೆ, ಅವನಿಗೂ ಕುರಿ ಮರಿ ಬೇಕಂತೆ, ನಿನಗೂ ಕುರಿ ಮರಿ ಕೊಡಿಸ್ಬೇಕಂತೆ ಅದಕ್ಕೆ ಅಂತ ಹೇಳ್ತಾಯಿದ್ರು ಅಣ್ಣ. ನಾವು ಅದಕ್ಕೆ ಅಣ್ಣ ಅವನ್ನ ಕರ್ಕೊಂಬಂದಕ್ಕೆ ನಾವೆಲ್ಲ ರೇಗಿಸ್ತಾ ಇದ್ವಿ.
ಬೇಡ ಬೇಡ. ನಾನು ತಿನ್ಬೇಕು.
ಆಯ್ತಲ್ಲ ಇನ್ನು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಬಂದ್ವಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಬೀಡ ಅಂತಂದರೆ. ರಿಷಿಗೆ ಹೇಳಿದೆ, ರಿಷಿ ಬೀಡ ಇಸ್ಕೊಬಂದು ಕೊಡು, ನೀನೇ ಹೋಗು ನೀನೇ ಹೋಗು ಅಂತ ಇದ್ದ. ಪ್ಲೀಸ್ ಕಣೋ ಅಂತಂದೆ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತಲ್ಲ, ನಾನ್ ವೆಜ್ ಊಟ ಬೇರೆ, ಅದು ಈ ಬಿಸಿಲಲ್ಲಿ ಊಟನೂ ತಿನ್ನೋದಕ್ಕಾಗಲ್ಲ. ಬಬ್ಬು ಹಂಗೂ ಐಸ್ ಕ್ರೀಮ್ ತೊಗೊಬಂದು ಕೊಡ್ತು, ಎಲ್ಲರೂ ಐಸ್ ಕ್ರೀಮ್ ಆದರೂ ತಿನ್ನಿರಿ, ಕುಡಿ, ಜ್ಯೂಸ್ ಆದರೂ ಕುಡೀರಿ ಅಂತ ಹೇಳ್ತಾಯಿತ್ತು. ನಾನೊಂದು ಗ್ಲಾಸ್ ಜ್ಯೂಸ್ ಇಸ್ಕೊಂಡು ಜ್ಯೂಸ್ ಕುಡಿದೆ. ಆಮೇಲೆ ಅವ್ನು ಬೀಡ ತಂದು ಕೊಟ್ಟಿದ್ನಲ್ಲ, ಬೀಡ ನನಗೇನು, ನಾನು ಒಂದು ಸಾರಿ ಫಂಕ್ಷನ್ಗೆ ಹೋದಾಗ 2-3 ಬೀಡ ಕೊಟ್ಟರು ಬೇಡ ಅಂತ ಹೇಳಲ್ಲ, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಒಂದೊಂದು ಸೈಡ್ ಒಂದೊಂದು ಥರ ಇರುತ್ತೆ ಬೀಡ, ಒಂದೊಂದು ಕಡೆ ಚೆನ್ನಾಗೇ ಇರೋದಿಲ್ಲ. ಆ ಬೀಡ ಇಷ್ಟನೇ ಆಗಲ್ಲ, ನಾನು ಒಂದು ತಿನ್ನೋದೇ ಇಲ್ಲ. ಸ್ವಲ್ಪ ಏನಾದ್ರು ಚೆನ್ನಾಗಿತ್ತು ಅಂತಂದರೆ 2 ಇಲ್ಲ 3 ಬೀಡ ಆದರೂ ನಾನು ಈಸ್ಕೊಳ್ತೀನಿ ಅಲ್ಲಿ ಫಂಕ್ಷನ್ಗಳಿಗೆ ಹೋದಾಗ. ನಾವಲ್ಲೆಲ್ಲ ಹೋಗಿ ಊಟ ಎಲ್ಲ ಆದಮೇಲೆ ಪ್ರೀತು ಶೆಕೆ ಆಗ್ತೈತಿ, ಇವ್ರು ಯಾಕೆ AC ಹಾಕಿಸಿಲ್ಲ, ಯಾಕೆ ಫ್ಯಾನ್ ಹಾಕಿಸಿಲ್ಲ ಅಂತ ತರಲೆ ತರಲೆ ಕ್ವಶನ್ ಕೇಳ್ತಾ ಇತ್ತು ಬಾನ. ಅಂದರೆ ಅದಕ್ಕೇನ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ನಾನ್ ವೆಜ್ ಬಿಸಿ ಊಟ ಮಾಡಿದ್ಕೂ ಅದಕ್ಕೂ ಅಲ್ಲಂತೂ ಕೂರೋಕ್ಕೆ ಆಗ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಇತ್ತು. ಅಣ್ಣ ಒಂದು ಸ್ವಲ್ಪ ಹೊತ್ತಿರ್ರಿ ಬರ್ತೀನಿ ನಾನು ಅಂತ ಹೇಳಿ, ಪಾಪ ಅಣ್ಣನೂ ಊಟಕ್ಕೆ ಕೊಟ್ಟೋಗಿದ್ರು, ಡ್ರೈವರ್ ಅಣ್ಣನೂ. ನಾವು ಬಂದಿದ ತಕ್ಷಣ ನಾವು ಊಟಕ್ಕೆ ಕೊಟ್ಬಿಟ್ವಲ್ಲ, ಅವ್ರಿಗೆ ಅದಕ್ಕೆ ಆ ಪಂಕ್ತಿ ಮಿಸ್ ಆಯಿತು. ನೆಕ್ಸ್ಟ್ ಪಂಕ್ತಿಗೆ ಅವ್ರು ಹೋಗಿದ್ದು ಊಟಕ್ಕೆ. ನಾವು ಬಂದು ನಾವು ಊಟ ಎಲ್ಲ ಮುಗಿಸ್ಕೊಂಡು ಬಂದು ಅವ್ರು ಊಟ ಮಾಡ್ಕೊಂಬರೋ ತನಕ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಊಟ ಮಾಡ್ಕೊಂಡು ಬಂದಿದ್ದಾದಮೇಲೆ ನಾವು ಹೋದ್ವಿ. ಏನೋ ಹೇಳ್ತಾರಲ್ಲ, ನನ್ನೋರು ತನ್ನೋರು ಅನ್ನೋದಕ್ಕಿಂತ ಪರರ ಮೇಲೆ ನಾವು ಅತಿ ವಿಶ್ವಾಸ ಇಡಬೇಕು, ಅವಾಗೇ ನಮಗೆ ಮರ್ಯಾದೆ ಜಾಸ್ತಿ, ಪ್ರೀತಿ ಜಾಸ್ತಿ. ನಮಗೆ ಗೊತ್ತಿರೋರು, ನಮ್ಮ ಫ್ಯಾಮಿಲಿಯವರು ಅಂತ ನಾವು ಹೋದರೆ ನಮ್ಗೆ ಅಲ್ಲಿ ಮೂರು ಕಾಸಿನ ಬೆಲೆ ಇರೋದಿಲ್ಲ. ಹಾಗಾಗಿ ಬೇರೆ ಒಂದಕ್ಕೆ ನಾವು ಯಾವುದಕ್ಕಾದ್ರೂ ಹೋದರೆ, ಮದುವೆಗೆ ಹೋದಾಗೂ ಅಷ್ಟೇ, ಅವ್ರ ಅಮ್ಮನೂ ಅಷ್ಟೇ, ನಾವು ಫಂಕ್ಷನ್ಗೆ ಹೋಗಿದ್ವಲ್ಲ, ಅಣ್ಣನ ಫ್ರೆಂಡು ಅವರು, ಅವ್ರು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ಎಷ್ಟು ಕಾಳಜಿ ಕೊಟ್ಟು ತೋರಿಸ್ತಾರೆ ಅಂತಂದರೆ ತುಂಬಾ ಖುಷಿಯಾಗುತ್ತೆ. ನಮ್ಮವರು ತಮ್ಮವರು ಏನು ತಪ್ಪಬೇಕು, ಈ ಥರ ಪರರನ್ನ ಜೊತೆ ನಾವು ಚೆನ್ನಾಗಿದ್ದರೆ ಆಯ್ತಲ್ವಾ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟು ಬೇಜಾರಾಗಿ ಹೋಗ್ಬಿಡುತ್ತೆ ಒಂದೊಂದು ಟೈಮ್ ಅಂತೂ. ನಾವಲ್ಲಿ ಮರುಳೆಲ್ಲ ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ಅಂದರೆ ನಮ್ಮೂರ ಪಕ್ಕನೇ ಇನ್ನೊಂದು ಗೃಹ ಪ್ರವೇಶ ಇತ್ತು ಊರಿಗೆ ಹತ್ರದಲ್ಲೇ. ಅಂದರೆ ನಾವು ಹೋಗಿದ್ದ ರೂಟಲ್ಲಿ ಒಂದು ಗೃಹ ಪ್ರವೇಶ ಇತ್ತು, ಬರ್ಬೇಕಾದ್ರೆ ರೂಟಲ್ಲಿ ಚೇಂಜ್ ಮಾಡ್ಕೊಂಡು ಬಂದ್ವಿ. ಅವಾಗ ಅಲ್ಲಿ ಇನ್ನೊಂದು ಗೃಹ ಪ್ರವೇಶ ಇತ್ತು, ಅಣ್ಣನ ಫ್ರೆಂಡ್ ಅವ್ರ ಮನೆಯದು. ಅಲ್ಲಿ ಹೋಗ್ಬಿಟ್ಟು ಮುಯ್ ಕೊಟ್ಬಿಟ್ಟು ಬಂದ್ಬಿಟ್ಟೆ. ಇನ್ನು ಊಟ ಅಂತೂ ಎಲ್ಲೂ ಮಾಡೋದಕ್ಕಾಗಲ್ಲ, ಈ ಬಿಸಿಲಲ್ಲಿ ಬರೀ ನೀರು ಕುಡಿದರೆ ಹೊಟ್ಟೆ ತುಂಬೋಗುತ್ತೆ. ಅದರಲ್ಲೂ ನಾನ್ ವೆಜ್ ಊಟಕ್ಕೆ ಹೋಗ್ತೀವಿ ಅಂತಂದರೆ ಅಲ್ಲಂತೂ ತಿನ್ನೋದಕ್ಕೂ ಆಗಲ್ಲ. ಸ್ವಲ್ಪ ಏನು ಒಂದೆರಡು ತುತ್ತು ತಿನ್ನೋಷ್ಟಕ್ಕೇ ಒಂಥರ ಆಗೋಗ್ಬಿಡುತ್ತೆ, ವಾಮಿಟ್ ಬರೋ ಥರ ಆಗ್ತಾಯಿರುತ್ತೆ. ತಿನ್ನೋರಾದರೆ ಪರವಾಗಿಲ್ಲ, ನಮ್ಗೆ ಆ ಥರ ಆಗ್ತಾಯಿರುತ್ತೆ, ಮಕ್ಕಳನ್ನೇನಷ್ಟು ತಿನ್ನೋದಿಲ್ಲ. ಇಲ್ಲಿ ನಾವು ಗೃಹ ಪ್ರವೇಶಕ್ಕೆ ಬಂದು ಇಲ್ಲಿ ಮುಯ್ ಕೊಟ್ಬಿಟ್ಟು, ಅಣ್ಣ ಬಂದಿಲ್ಲ, ಹಿಂಗೆ ಫಂಕ್ಷನ್ ಇತ್ತು ಅಲ್ಲೋಗಿದ್ದಾರೆ, ನಾವು ಬಂದ್ವಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.